ಎಂಡ್ಲೆಸ್ ಎಂಟರ್ಟೈನ್ಮೆಂಟ್ಗೆ ಸ್ವಾಗತ. ಕಂತಿನಲ್ಲಿ ಕಥೆಗಳು ಬೈ ಟಿ ಎನ್ ಆರ್. ಇಂದಿನ ಕಥೆ ಶಂಭು ಶಂಕರ. ಮಧ್ಯ ವಯಸ್ಸು ದಾಟಿದ ಬ್ರಹ್ಮಚಾರಿ ಮಹೇಶ್ ಅವರು ರೂ ಮುನ್ನೂರು ಕೋಟಿಗೂ ಅಧಿಕ ಮೌಲ್ಯದ ಆಸ್ತಿಯ ಒಡೆಯ. ಆ ಆಸ್ತಿಗೆ ಮಹೇಶ್ ಅವರ ಒಬ್ಬ ತಮ್ಮ ಹೆಸರು ಶಂಭು ಮತ್ತು ಒಬ್ಬ ಅಣ್ಣನ ಮಗ ಹೆಸರು ಶಂಕರ, ಇವರಿಬ್ಬರು ವಾರಸುದಾರರು. ಶಂಭು ಕ್ರಿಮಿನಲ್ ಹಿನ್ನೆಲೆಯುಳ್ಳವನು. ಯಾವುದೋ ಮೊಕದ್ದಮೆಯಲ್ಲಿ ಪೊಲೀಸರಿಗೆ ಬೇಕಾದವನಾಗಿ ದಶಕಕ್ಕೂ ಹೆಚ್ಚು ಕಾಲ ತಲೆಮರೆಸಿಕೊಂಡಿದ್ದವನು. ಶಂಭುವಿನ ಕಣ್ಮರೆಯಿಂದ ಇಡೀ ಆಸ್ತಿಗೆ ತಾನೊಬ್ಬನೇ ವಾರಸುದಾರನೆಂದು ತಿಳಿದಿದ್ದ ಶಂಕರನಿಗೆ ಶಂಭುವಿನ ಅಚಾನಕ್ ಆಗಮನದಿಂದ ತತ್ತರಿಸಿ ಹೋಗುವಂತಾಯಿತು. ಈ ಕಥೆಯಲ್ಲಿ ಅದೆಷ್ಟು ತಿರುವುಗಳಿವೆಯೆಂದು ಗುರುತಿಸಲು ಪ್ರಯತ್ನಿಸಿ. ಕತೆ ಓದಿ ಕೇಳಿ ಆನಂದಿಸಿ. ಧನ್ಯವಾದಗಳು. ಮಬ್ಬುಗತ್ತಲೆಯ ಕಾರಿಡಾರಿನಲ್ಲಿ ಆತುರಾತುರವಾಗಿ ನಡೆದು ಬಂದ ರೂಮ್ ಬಾಯ್ ಶಂಕರನ ಕೋಣೆಯ ಬಾಗಿಲ ಬಳಿ ನಿಂತು ಮೆಲ್ಲನೆ ಬಾಗಿಲ ಮೇಲೆ ಬೆರಳಿನಿಂದ ಎರಡು ಬಾರಿ ಬಡಿದು ಸಾರ್ ಎಂದು ಕೂಗುತ್ತಾನೆ. ಅರ್ಧ ನಿಮಿಷ ಕೂಡ ಕಾಯದೆ ತಾಳ್ಮೆಗೆಟ್ಟವನಂತೆ ಬಾಗಿಲ ಮೇಲೆ ಮತ್ತೊಮ್ಮೆ ಬಡಿದು ಸ್ವಲ್ಪ ಗಟ್ಟಿಯಾಗಿ ಮತ್ತೊಮ್ಮೆ ಕೂಗುತ್ತಾನೆ. ಎರಡನೆಯ ಕೂಗಿಗೆ ಒಳಗಿನಿಂದ ಶಂಕರನ ಉತ್ತರ ಸಣ್ಣದಾಗಿ ಕೇಳಿಬರುತ್ತದೆ, ಯಾರು? ಸಾರ್, ನಾನು ರೂಮ್ ಬಾಯ್ ಕೃಷ್ಣ. ಬಂದೆ ತಾಳು. ನಿಮಿಷದಲ್ಲಿ ಶಂಕರ ಬಾಗಿಲು ತೆಗೆಯುತ್ತಾನೆ. ಕೋಣೆಯ ದೀಪವನ್ನೂ ಹಾಕದೆ ಬಾಗಿಲು ತೆಗೆದ ಶಂಕರ ಲುಂಗಿ ಮಾತ್ರ ಧರಿಸಿ ಬೆತ್ತಲೆಯಾದ ಮೇಲ್ಭಾಗವನ್ನು ತನ್ನ ಎಡಗೈನಿಂದ ನೇವರಿಸಿಕೊಳ್ಳುತ್ತಾ, ಏನು ಕೃಷ್ಣ ಈ ಹೊತ್ತಿನಲ್ಲಿ ಬಂದೆ? ಆಕಳಿಸುತ್ತಾ ಕೇಳುತ್ತಾನೆ. ಸಾರ್, ಬಾಸ್ ಬೆಲ್ ಮಾಡಿದರು. ಇಷ್ಟು ಹೊತ್ತಿನಲ್ಲಿ ಏಕೆಂದು ಆಶ್ಚರ್ಯದಿಂದ ಅವರ ಕೋಣೆಗೆಂದು ಹೋದೆ. ಅವರೇ ಬಂದು ಬಾಗಿಲು ತೆಗೆದರು. ಅವರನ್ನು ಕಂಡ ಕೂಡಲೇ ನನಗೆ ಭಯವಾಯಿತು. ಅವರ ಮುಖ ಕೆಂಪಗೆ ಊದಿಕೊಂಡಿತ್ತು. ತುಟಿಗಳಂತೂ ಬೆಲೂನಿನಂತೆ ಊದಿಕೊಂಡಿತ್ತು. ತೊದಲು ನುಡಿಯಲ್ಲಿ ನಿಮ್ಮನ್ನು ಬರಲು ಹೇಳಿದರು. ಅವಸರವಸರವಾಗಿ ಮುಗಿಸಿದ. ಇದನ್ನು ಕೇಳುತ್ತಿದ್ದಂತೆ ಶಂಕರನ ಮುಖ ಗಂಭೀರವಾಯಿತು. ತನ್ನ ಮನದೊಳಗಿನ ವ್ಯವಹಾರವನ್ನು ಮುಖದಲ್ಲಿ ತೋರಿಸದೆ ಕೃಷ್ಣ ಹೇಳಿದ್ದನ್ನು ಕೇಳುತ್ತಿದ್ದ. ಅಂಕಲ್ ಆರೋಗ್ಯ ತೀರಾ ಹದಗೆಡುತ್ತಿದೆ. ಇದೇ ಸಮಯಕ್ಕೆ ಶಂಭು ಚಿಕ್ಕಪ್ಪ ಬೇರೆ ಬಂದು ಕುಳಿತಿದ್ದಾನೆ. ಅಂಕಲ್ ಆರೋಗ್ಯ ಎಷ್ಟೇ ಸುಧಾರಿಸಿದರೂ ಸಾಮ್ರಾಜ್ಯವನ್ನು ಆಳುವಷ್ಟು ಶಕ್ತಿವಂತರಾಗಲು ಅಸಾಧ್ಯವಾದಂತಿದೆ.
ಆ ಸಾಮ್ರಾಜ್ಯಕ್ಕೆ ತಾನೇ ಯುವರಾಜನೆಂದೂ ಮುಂದೆ ಚಕ್ರವರ್ತಿಯೆಂದೂ ಕನಸು ಕಾಣುತ್ತಿದ್ದ ಶಂಕರನಿಗೆ ಈಗ ಶಂಭು ಚಿಕ್ಕಪ್ಪನ ಆಗಮನದಿಂದ ಸಿಂಹಾಸನ ದಕ್ಕಿಸಿಕೊಳ್ಳಲು ಹೋರಾಡಬೇಕಾಗಿದೆ. ಅಂಕಲ್ ಆರೋಗ್ಯ ಹದಗೆಟ್ಟಿರುವ ಇಂಥ ಸಮಯದಲ್ಲೂ ಶಂಕರನ ಮನಸ್ಸಿನಲ್ಲಿ ಇವೆಲ್ಲ ಯೋಚನೆಗಳು ಬಂದು ಹೋಗುತ್ತಿವೆ. ಶಂಭು ಚಿಕ್ಕಪ್ಪ ಎಂದಿಗೂ ಬರದೇ ಇದ್ದಿದ್ದರೆ ಇಂದು ತನ್ನ ಸಂತೋಷಕ್ಕೆ ಮಿತಿಯೇ ಇರುತ್ತಿರಲಿಲ್ಲ. ಈ ಯೋಚನೆಗಳ ನಡುವೆ ಅಂಕಲ್ ಆರೋಗ್ಯದ ಬಗ್ಗೆ ಕ್ಷಣವೂ ಆಲೋಚಿಸಿರಲಿಲ್ಲ. ಶಂಕರನಿಂದ ಯಾವ ಪ್ರತಿಕ್ರಿಯೆಯೂ ಬಾರದುದನ್ನು ಗಮನಿಸಿದ ಕೃಷ್ಣ ತಾನು ಬಂದ ಬಗ್ಗೆ ಶಂಕರನಿಗೆ ಮತ್ತೊಮ್ಮೆ ನೆನಪಿಸಲು ಸಾರ್ ಎಂದು ಕೂಗಿದ. ಕೃಷ್ಣನ ಕೂಗಿನಿಂದ ಎಚ್ಚೆತ್ತುಕೊಂಡ ಶಂಕರ ತನ್ನ ಕೈ ಗಡಿಯಾರದತ್ತ ಒಮ್ಮೆ ನೋಡಿ, ಕೃಷ್ಣ, ನೀನು ಹೋಗಿ ಶಂಭು ಚಿಕ್ಕಪ್ಪನನ್ನು ಅಂಕಲ್ ಕೋಣೆಗೆ ಕರೆದುಕೊಂಡು ಬಾ. ನಾನು ಅಂಕಲ್ ಕೋಣೆಗೆ ಹೋಗಿ ಅಲ್ಲಿಂದಲೇ ವೈದ್ಯರಿಗೆ ದೂರವಾಣಿ ಮಾಡಿ ತಿಳಿಸುತ್ತೇನೆ ಎಂದಷ್ಟು ನುಡಿದು ಕುರ್ಚಿಯ ಮೇಲೆ ನೇತಾಡುತ್ತಿದ್ದ ಅಂಗಿಯನ್ನು ತೊಟ್ಟು ಅಂಕಲ್ ಕೋಣೆಯ ಕಡೆ ನಡೆಯುತ್ತಾನೆ. ಕೃಷ್ಣನೂ ಶಂಭು ಚಿಕ್ಕಪ್ಪನ ಕೋಣೆಯ ಕಡೆ ಅದೇ ಆತುರದಿಂದ ಹೆಜ್ಜೆ ಹಾಕುತ್ತಾನೆ. ಮಹೇಶ್ ಅಂಕಲ್ರ ಕೋಣೆಯಲ್ಲಿ. ಮಹೇಶ್ ರವರ ಬಲಗೈ ರೆಟ್ಟೆಗೆ ಸುತ್ತಿದ್ದ ರಕ್ತದ ಒತ್ತಡ ಪರೀಕ್ಷಿಸುವ ಉಪಕರಣವನ್ನು ಬಿಚ್ಚುತ್ತಾ ಡಾಕ್ಟರ್ ರಾವ್ ಶಂಕರನನ್ನುದ್ದೇಶಿಸಿ ನುಡಿಯುತ್ತಾರೆ. ಶಂಕರ್, ಒಂದೂವರೆ ತಿಂಗಳಿಂದ ಎಷ್ಟು ಎಚ್ಚರಿಕೆಯಿಂದಿದ್ದರೂ ನಿಮ್ಮ ಅಂಕಲ್ರ ರಕ್ತದ ಒತ್ತಡ ಇನ್ನೂ ಏರುತ್ತಲೇ ಇದೆ. ಈ ತುಟಿಗಳ ಊತ ಅಪಾಯದ ಮುನ್ಸೂಚನೆ. ಇದು ಹೀಗೇ ಮುಂದುವರೆದರೆ ಅವರಿಗೆ ಪಾರ್ಶ್ವವಾಯು ಆಗುವುದು ಖಂಡಿತ. ನಾವು ಕೊಡುವ ಔಷಧಿಯ ಪರಿಣಾಮಕ್ಕಿಂತ ಅವರು ಚಿಂತೆ ಮಾಡುವುದು ಕಡಿಮೆ ಮಾಡುವುದರಿಂದ ಆಗುವ ಪರಿಣಾಮ ಹೆಚ್ಚು. ಯಾವುದಕ್ಕೂ ಅಂಕಲ್ರನ್ನು ಎರಡು ದಿನ ನರ್ಸಿಂಗ್ ಹೋಂಗೆ ಸೇರಿಸಿ. ಈ ಕ್ಷಣಕ್ಕೆ ಒಂದು ಚುಚ್ಚುಮದ್ದು ಕೊಟ್ಟಿದ್ದೇನೆ. ನಾಳೆಯ ವೇಳೆಗೆ ಮುಖದ ಊತ ಕಡಿಮೆಯಾಗುತ್ತದೆ. ಬೆಳಿಗ್ಗೆ ನರ್ಸಿಂಗ್ ಹೋಂನಲ್ಲಿ ನಾನೇ ಅವರನ್ನು ಪರೀಕ್ಷಿಸುತ್ತೇನೆ. ಅವರ ಆರೋಗ್ಯ ಸರಿಹೋಗುತ್ತದೆ. ಎಂದು ನುಡಿಯುತ್ತಾ ತಮ್ಮ ಸಲಕರಣೆಗಳನ್ನೆಲ್ಲ ಬ್ರೀಫ್ಕೇಸ್ನಲ್ಲಿಟ್ಟು ಹೊರಡಲನುವಾಗುತ್ತಾರೆ. ಶಂಕರ, ಶಂಭು ಮತ್ತು ಕೃಷ್ಣ ಇವೆಲ್ಲವನ್ನು ನೋಡುತ್ತಾ ಸುಮ್ಮನಿರುತ್ತಾರೆ. ಎಲ್ಲರೂ ಏನು ಮಾತನಾಡಬೇಕೆಂದು ತೋಚದೆ ವೈದ್ಯರು ಮರೆಯಾದ ನಂತರ ಅಂಕಲ್ರ ಮಂಚದ ಬಳಿ ಬಂದು ನಿಲ್ಲುತ್ತಾರೆ. ಎಂತಹ ಆಕರ್ಷಕ ವ್ಯಕ್ತಿತ್ವದ ಮಹೇಶ್ ಅಂಕಲ್ರ ಮುಖ ಇಂದು ವಿಕಾರವಾಗಿ ಕಾಣಿಸುತ್ತದೆ. ಶಂಕರ್ ಮೆಲ್ಲನೆ ಅಂಕಲ್ರ ಮಂಚದ ಮೇಲೆ ಕೂಡುತ್ತಾ ಮೆಲುಧ್ವನಿಯಲ್ಲಿ ಮಾತನಾಡುತ್ತಾನೆ. ಅಂಕಲ್, ನಿಮ್ಮ ಆರೋಗ್ಯ ಖಂಡಿತ ಸುಧಾರಿಸುತ್ತದೆ. ಅದಕ್ಕಾಗಿ ನಾವಿಬ್ಬರೂ ಏನೆಲ್ಲಾ ಮಾಡಲು ಸಿದ್ಧ. ಅಂಕಲ್ರು ಶಂಕರ್ನ ಕಡೆಗೊಮ್ಮೆ ನೋಡುತ್ತಾರೆ. ಅವರ ಕಣ್ಣುಗಳು ಪೂರ್ತ ತೆರೆದಿದ್ದರೂ ಮುಖದ ಊತದಿಂದಾಗಿ ಅರ್ಧ ತೆರೆದಂತೆ ಕಾಣುತ್ತದೆ. ಅಂಕಲ್ರ ತುಟಿಗಳು ಕದಲುತ್ತವೆ. ಶಂಕರನಿಗೆ ಏನೋ ಹೇಳಲು ಪ್ರಯಾಸದಿಂದ ತೊದಲು ಧ್ವನಿಯಲ್ಲಿ ಮೆಲ್ಲಗೆ ಹೇಳುತ್ತಾರೆ. ಶಂಕರ, ಪಾರ್ಶ್ವವಾಯು ರೋಗದಿಂದ ಹಾಸಿಗೆ ಹಿಡಿದು ನರಳುವುದಕ್ಕಿಂತ ದೇಹ ಗಟ್ಟಿಯಾಗಿರುವಾಗ ಆತ್ಮಹತ್ಯೆ ಮಾಡಿಕೊಳ್ಳುವುದು ಮೇಲು. ಹೆಚ್ಚು ಮಾತನಾಡಲಾಗದೆ ಕಣ್ಣು ಮುಚ್ಚುತ್ತಾರೆ. ಶಂಭು ಚಿಕ್ಕಪ್ಪನೂ ಇನ್ನೊಂದು ಬಳಿಯಲ್ಲಿ ಕುಳಿತು ಅಣ್ಣನ ಕೈ ಹಿಡಿಯುತ್ತಾ, ಬ್ರದರ್, ನೀನೇ ಹೀಗೆ ಯೋಚಿಸಿದರೆ ನಿನ್ನ ಆರೋಗ್ಯ ಸುಧಾರಿಸುವುದಾದರೂ ಹೇಗೆ? ಆತ್ಮಹತ್ಯೆ ಮಾಡಿಕೊಳ್ಳುವಷ್ಟು ಕೆಟ್ಟ ಪರಿಸ್ಥಿತಿಯೇನೂ ಬಂದಿಲ್ಲ. ಈಗ ಸುಮ್ಮನೆ ಮಲಗಿಕೋ. ಇನ್ನೆರಡು ತಾಸಿನಲ್ಲಿ ನರ್ಸಿಂಗ್ ಹೋಂಗೆ ಹೋಗಬೇಕು. ಎರಡೇ ದಿನ, ನಂತರ ಮುಂಚಿನಂತೆ ನೀನು ಆರೋಗ್ಯವಾಗಿರುತ್ತೀಯೆ. ಎಲ್ಲ ಚಿಂತೆಯನ್ನು ನಮ್ಮ ತಲೆಗೆ ಕಟ್ಟಿ ನೀನು ಶಾಂತವಾಗಿರಲು ಪ್ರಯತ್ನಿಸು. ಅಂಕಲ್ ಒಮ್ಮೆ ಶಂಭುವಿನ ಕಡೆ ನೋಡಿ ಮುಗುಳ್ನಗೆ ಬೀರಲು ಪ್ರಯತ್ನಿಸುತ್ತಾರೆ. ಊದಿಕೊಂಡ ತುಟಿಗಳಲ್ಲಿ ಆ ಮುಗುಳ್ನಗೆ ಕರಗಿಹೋಗುತ್ತದೆ. ಶಂಕರ ಮತ್ತು ಶಂಭು ಚಿಕ್ಕಪ್ಪ ಬೆಳಗಾಗುವವರೆಗೆ ಅಲ್ಲೇ ಕುಳಿತಿರಲು ನಿರ್ಧರಿಸುತ್ತಾರೆ. ಎಷ್ಟಾದರೂ ಮಹೇಶ್ ಒಬ್ಬ ಕೋಟ್ಯಾಧೀಶ್ವರ, ಆತನ ಆಸ್ತಿಗೆ ತಾವಿಬ್ಬರೂ ಸಮಾನ ಉತ್ತರಾಧಿಕಾರಿಗಳು. ಹಾಗಾಗಿ ಮಹೇಶ್ ಬಗ್ಗೆ ಇಬ್ಬರೂ ಸಹಜವಾದ ಸಮಾನವಾದ ಆಸಕ್ತಿ ತೋರಿಸುತ್ತಾರೆ. ಇದನ್ನೆಲ್ಲ ಆಲೋಚಿಸುವ ಗೋಜಿಗೆ ಹೋಗದೆ ಮಹೇಶ್ ನಿದ್ದೆ ಮಾಡಲು ಪ್ರಯತ್ನಿಸುತ್ತಾರೆ. ಕೃಷ್ಣ ಕೂಡ ಅಲ್ಲೇ ಕಾರ್ಪೆಟ್ ಮೇಲೆ ಮೆಲ್ಲನೆ ಕೂರುತ್ತಾನೆ. ಕ್ಷಣ ಕಳೆದಂತೆ ಮೆಲ್ಲನೆ ಮಬ್ಬುಗತ್ತಲೆ ಕರಗಿ ಬೆಳಕು ಮೂಡುತ್ತಲೇ ಮಹೇಶ್ ರವರನ್ನು ನರ್ಸಿಂಗ್ ಹೋಂಗೆ ಸೇರಿಸಲು ಸಿದ್ಧತೆಗಳು ನಡೆಯುತ್ತವೆ. ಹೋಟೆಲಿನ ನಿತ್ಯದ ವ್ಯವಹಾರ ಮುಂದುವರಿಯಬೇಕಲ್ಲವೇ? ಏಕೋ ಇಂದು ಹೆಚ್ಚು ಜನಸಂದಣಿ ಕಾಣದ, ಹೆಚ್ಚು ಗಲಾಟೆಯಿಲ್ಲದ ಮಧ್ಯಾಹ್ನ. ಅಪರೂಪಕ್ಕೊಮ್ಮೆ ಹೋಟೆಲ್ನಲ್ಲಿ ಹೀಗಾಗುವುದುಂಟು. ಕೌಂಟರಿನ ಬೇರೆ ಸಿಬ್ಬಂದಿ ಭೋಜನ ವಿರಾಮಕ್ಕೆಂದು ಹೋಗಿದ್ದಾರೆ. ಸುಡು ಮಧ್ಯಾಹ್ನದ ವೇಳೆಯಲ್ಲಿ ಕೌಂಟರಿನಲ್ಲಿ ಶಂಕರ ತಾನೊಬ್ಬನೇ ಕುಳಿತು ನೆನ್ನೆಯಷ್ಟೇ ತನ್ನ ಕೈ ಸೇರಿದ್ದ ಪತ್ತೇದಾರನ ವರದಿಯಲ್ಲಿನ ವಿವರಗಳನ್ನು ಮನದೊಳಗೇ ಮೆಲುಕು ಹಾಕುತ್ತಾನೆ. ಶಂಭು ಚಿಕ್ಕಪ್ಪ ಮತ್ತು ಅವನ ಮಿತ್ರರು ತಾನು ಅಂದುಕೊಂಡದ್ದಕ್ಕಿಂತ ಕೆಟ್ಟ ಮನುಷ್ಯರು. ಹಣಕ್ಕಾಗಿ ಎಂತಹ ಹೀನ ಕಾರ್ಯವನ್ನಾದರೂ ಮಾಡುವ ನೀಚರು. ಪತ್ತೇದಾರ ನಿತ್ಯಚರಣ್ ಮತ್ತವರ ಸಿಬ್ಬಂದಿ ದಕ್ಷ ಪತ್ತೇದಾರರು. ಎಷ್ಟಾದರೂ ಪತ್ತೇದಾರ ಸಂಸ್ಥೆಯ ಮಾಲೀಕರು ನಿವೃತ್ತ ಹಿರಿಯ ಪೊಲೀಸ್ ಅಧಿಕಾರಿ. ಅವರು ಶಂಭುವಿನ ಬಗ್ಗೆ ಕೊಟ್ಟಿರುವ ವರದಿಯ ಬಗ್ಗೆ ಶಂಕರನಿಗೆ ಸಂಪೂರ್ಣ ವಿಶ್ವಾಸ. ಶಂಭುವಿನ ಬಗ್ಗೆ ಎಷ್ಟೋ ರಹಸ್ಯಗಳನ್ನು ಪತ್ತೆ ಹಚ್ಚಿದ್ದಾರೆ. ಅದರಲ್ಲಿ ಮುಖ್ಯವಾದದ್ದು ಶಂಭು ಮತ್ತು ಥಾಮಸ್ ಎಂಬ ಇನ್ನೊಬ್ಬ ಪಾತಕಿಯ ಸಂಬಂಧ. ಇವರಿಬ್ಬರ ವ್ಯವಹಾರದಲ್ಲಿ ಏನೋ ಎಡವಟ್ಟಾಗಿ ಶಂಭುವಿಗೆ ಥಾಮಸ್ ಎಂದರೆ ಪ್ರಾಣಭಯ.
ಥಾಮಸ್ನ ಕಣ್ಣಿನಿಂದ ತಪ್ಪಿಸಿಕೊಂಡು ಓಡಾಡುವ ಶಂಭುವಿಗೆ ಜೀವಭಯ. ಥಾಮಸ್ ಒಬ್ಬ ಕ್ರೂರ ಮನುಷ್ಯ. ಪತ್ತೇದಾರನ ವರದಿಯ ಪ್ರಕಾರ ಇವನೊಬ್ಬ ಕೊಲೆಗಡುಕ. ಗಾಳಿಗೆ ಹಾರಿಹೋಗುವಷ್ಟು ಸಣ್ಣ ಶರೀರದ ಆರಡಿ ಎತ್ತರದ, ಸದಾ ಕಪ್ಪು ಕನ್ನಡಕ ಧರಿಸಿದ ಕೋಲು ಮುಖದ ಕೊಲೆಗಾರ. ಎರಡು ಮೊಕದ್ದಮೆಗಳಲ್ಲಿ ಅಪರಾಧ ಸಾಬೀತಾಗದೆ ಬಿಡುಗಡೆ ಹೊಂದಿದ ಯಶಸ್ವಿ ಕೊಲೆಗಾರ. ಶಂಭುವಿನಿಂದ ಬರಬೇಕಾದ ಹಣದ ವಸೂಲಿಗಾಗಿ ಶಂಭುವಿನ ಬೆನ್ನಟ್ಟಿದ ನಿರ್ದಯಿ ಮನುಷ್ಯ. ಇವರಿಬ್ಬರ ನಡುವಿನ ಹಣಕಾಸಿನ ವ್ಯವಹಾರದ ವಿವರ ಪತ್ತೆ ಮಾಡುವಲ್ಲಿ ಪತ್ತೇದಾರ ನಿತ್ಯಚರಣ್ ಸೋತಿದ್ದ. ಈಗ ಕೊಟ್ಟಿರುವಷ್ಟು ವಿವರಗಳು ಸಾಕೆನಿಸಿತ್ತು ಶಂಕರನಿಗೆ. ಹೀಗೆ ಯೋಚಿಸುತ್ತಿದ್ದಂತೆ ಪೋರ್ಟಿಕೋದಿಂದ ಸ್ವಲ್ಪ ದೂರ ನಿಂತ ಆಟೋರಿಕ್ಷಾದ ಶಬ್ದ ಸೂಚನೆ ಕೊಟ್ಟಿತ್ತು. ಆಟೋದಲ್ಲಿ ಬಂದ ವ್ಯಕ್ತಿಯ ನಿರೀಕ್ಷೆಯಲ್ಲಿ ಶಂಕರ ಪೋರ್ಟಿಕೋದ ಕಡೆಗೆ ನೋಡುತ್ತ ಕುಳಿತ. ಕೌಂಟರಿನಲ್ಲಿ ತಾನಲ್ಲದೆ ಇನ್ಯಾರೂ ಇಲ್ಲದ ಕಾರಣ ಗಿರಾಕಿಯನ್ನು ತಾನೇ ನೋಡಬೇಕಿತ್ತು. ಅರ್ಧ ನಿಮಿಷದ ನಿರೀಕ್ಷೆ ಕಳೆಯುತ್ತಲೇ ವ್ಯಕ್ತಿ ಬಾಗಿಲ ಬಳಿ ಕಾಣಿಸಿಕೊಂಡ. ಕೋಲು ಮುಖದ ತೆಳ್ಳನೆಯ ವ್ಯಕ್ತಿ, ಕಪ್ಪು ಕನ್ನಡಕ, ಆರು ಅಡಿ ಕಮ್ಮಿಯಿಲ್ಲದ ಎತ್ತರ. ವ್ಯಕ್ತಿಯನ್ನು ಎಲ್ಲೋ ನೋಡಿದಂತೆ ಶಂಕರನಿಗೆ ಭಾಸವಾಯಿತು. ಒಮ್ಮೆ ತನ್ನ ನೆನಪಿನ ಭಂಡಾರವನ್ನು ಕೆದಕಿದ. ಹೌದು, ಈ ವ್ಯಕ್ತಿ ತನಗೆ ತಿಳಿದಿದೆಯೆನಿಸಿತು. ಆದರೆ ಎಲ್ಲಿ? ಮತ್ತೊಮ್ಮೆ ಪ್ರಯತ್ನಿಸಿದ. ಕೊನೆಗೆ ಹೊಳೆಯಿತು. ಈಗ ಒಂದೇ ಒಂದು ನಿಮಿಷದ ಹಿಂದೆ ತಾನು ಯೋಚಿಸುತ್ತಿದ್ದ ವ್ಯಕ್ತಿ ಥಾಮಸ್. ಒಂದು ವೇಳೆ ಈ ವ್ಯಕ್ತಿ ಅವನೇ ಆಗಿದ್ದರೆ? ಇವನು ತುಂಬಾ ಸಮರ್ಥನಿರಬೇಕು. ಶಂಭು ಇರುವ ಜಾಗವನ್ನು ಬಹುಬೇಗ ಪತ್ತೆ ಹಚ್ಚಿದ್ದಾನೆ. ಇವನು ಬೇರೆಯವನಾಗಿದ್ದರೆ? ಯೋಚಿಸುವ ವೇಳೆಗೆ ವ್ಯಕ್ತಿ ಕೌಂಟರ್ ಬಳಿ ಬಂದಿದ್ದ. ಶಂಕರನಿಗೆ ಕುತೂಹಲ ತಡೆಯಲಾರದೆ ಪರೀಕ್ಷಿಸಿಯೇ ಬಿಡಬೇಕೆನಿಸಿತು. ವ್ಯಕ್ತಿ ಮಾತನಾಡುವ ಮೊದಲೇ welcome mister Thomas, ನಾನು ನಿಮ್ಮ ನಿರೀಕ್ಷೆಯಲ್ಲೇ ಇದ್ದೆ. ಒಬ್ಬ ಹುಟ್ಟು ಕಿವುಡನಿಗೆ ಹತ್ತಾರು ವರ್ಷಗಳ ನಂತರ ಕಿವಿ ಕೇಳಿಸುವಂತಾಗಿ, ಮೊದಲಿಗೇ ಸಿಡಿಲಿನ ಸದ್ದು ಕೇಳಿಸಿದಾಗ ಆಗುವಂತಹ ಅನುಭವ ಅನುಭವಿಸಿದ ವ್ಯಕ್ತಿ. ತನ್ನ ನಾಲಿಗೆಯೇ ನಿಂತುಹೋದಂತೆನಿಸಿತು. ಮೆಲ್ಲನೆ ಕೌಂಟರಿನ ಮೇಲೆ ಮೊಣಕೈಯೂರಿ ಬೆಪ್ಪನಂತೆ ಶಂಕರನನ್ನೇ ದಿಟ್ಟಿಸಿ ನೋಡಿದ ವ್ಯಕ್ತಿ. ತನ್ನ ಊಹೆ ನಿಜವಾದಂತೆನಿಸಿ ಶಂಕರ ವಿಜಯದ ಮುಗುಳ್ನಗೆ ಹೊರಡಿಸಿ ತನ್ನೊಳಗೇ ಬೀಗುತ್ತಿದ್ದ. ವ್ಯಕ್ತಿ ಇನ್ನೂ ಸುಧಾರಿಸಿಕೊಳ್ಳುತ್ತಿದ್ದ. ಚೇತರಿಸಿಕೊಳ್ಳುತ್ತ ಸ್ಪಷ್ಟ ಹಿಂದೂಸ್ಥಾನಿ ಭಾಷೆಯಲ್ಲಿ ತೊದಲಿದ. ನಾನು ಯಾರೆಂದು ನನಗೇ ಸರಿಯಾಗಿ ತಿಳಿಯದ ನಾನು ನಿಮಗೆ ತಿಳಿದಿದ್ದು ಹೇಗೆಂದು ಅರ್ಥವಾಗದೆ ನನಗೆ ತೀವ್ರವಾದ ಶಾಕ್ ಆಗಿದೆ. ನೀವೇನು ಪುರಾಣ ಕಾಲದ ಮಹರ್ಷಿಯೇ ದಿವ್ಯದೃಷ್ಟಿ ಹೊಂದಿರಲು?
ಕಮ್ ಆನ್, ಹೇಳಿ ನಿಮಗೆ ಹೇಗೆ ಗೊತ್ತಾಯಿತು? ಥಾಮಸ್, ಕುಳಿತಲ್ಲಿ ಕೋಟಿ ವ್ಯವಹಾರ ಮಾಡುವ ನನ್ನಂಥವರಿಗೆ ನಿನ್ನಂತಹ ಚಿಲ್ಲರೆ ಕ್ರಿಮಿನಲ್ಗಳ ಬಗ್ಗೆ ತಿಳಿದಿರಬೇಕಾದ್ದು ಅತ್ಯವಶ್ಯಕ. ನಿನ್ನ ಸಂಪೂರ್ಣ ಜಾತಕ ನನ್ನ ಬಳಿ ಇದೆ. ನೀನು ಹಣ ವಸೂಲಿಗಾಗಿ ಶಂಭು ಎಂಬ ವ್ಯಕ್ತಿಯನ್ನು ಹುಡುಕುತ್ತಿರುವೆ ಅಲ್ಲವೇ? ಶಂಕರನ ಆತ್ಮವಿಶ್ವಾಸ ಅವನ ಮುಖದಲ್ಲಿ ತೋರುತ್ತಿತ್ತು. ದೊಡ್ಡ ಅನುಭವಸ್ಥನಾದರೂ ಥಾಮಸ್ ಇಂತಹ ಅನಿರೀಕ್ಷಿತ ಪರಿಸ್ಥಿತಿಗೆ ಸೋಲೊಪ್ಪಿದ. ಹ್ಯಾಟ್ಸಾಫ್ ಮಿಸ್ಟರ್! ನನ್ನ ಇಡೀ ಜೀವಮಾನದಲ್ಲೇ ಇಂತಹ ಪರಿಸ್ಥಿತಿ ಎದುರಿಸಿರಲಿಲ್ಲ. ನೀವು ಹೇಳಿದ್ದು ನಿಜ. ಆದರೆ ನೀವ್ಯಾರು, ನಿಮಗೆ ನನ್ನಲ್ಲಿ ಏನು ಆಸಕ್ತಿ ಎಂದು ತಿಳಿಯುವ ಕುತೂಹಲ. ನನ್ನ ಕೆಲಸಕ್ಕೆ ನೀವು ಅಡ್ಡಿ ಬರುವುದಿಲ್ಲವೆಂದು ನನ್ನ ನಂಬಿಕೆ. ಒಂದು ವೇಳೆ ಅಡ್ಡಿ ಬಂದರೆ ನಾನು ಎಷ್ಟು ಕೆಟ್ಟ ಮನುಷ್ಯನೆಂದೂ ಸಹ ನಿಮಗೀಗಾಗಲೇ ತಿಳಿದಿರಬೇಕು. ಹೌದು ಥಾಮಸ್, ನೀನು ಎಂಥ ಛಲಗಾರನೆಂದೂ ಎಂತಹ ನೀಚನೆಂದೂ ನನಗೆ ತಿಳಿದಿದೆ. ನೀನು ಇಲ್ಲಿ ಬಂದೇ ಬರುವಿಯೆಂದು ಊಹಿಸಿದ್ದೆ. ಅದಿರಲಿ, ನೀನು ನಿನ್ನ ವ್ಯವಹಾರ ಪ್ರಾರಂಭಿಸುವ ಮೊದಲು ನನ್ನೊಂದಿಗೆ ಏಕಾಂತದಲ್ಲಿ ಮಾತನಾಡಬೇಕು. ಇದರಿಂದ ನಿನಗೂ ಲಾಭ. ಏನನ್ನುವೆ? ಮಿಸ್ಟರ್, ಲಾಭವೆಂದರೆ ನಾನೆಂದಿಗೂ ಸಿದ್ಧ. ಎಲ್ಲಿ ಹೇಗೆ ಭೇಟಿಯಾಗಬೇಕು? ಆದರೆ ಎಚ್ಚರಿಕೆ, ನನ್ನ ಆಸಕ್ತಿಯ ವಿರುದ್ಧ ಏನಾದರೂ ಪಿತೂರಿ ನಡೆಸಿದ್ದರೆ ಅದು ತುಂಬಾ ಅಪಾಯ. ನಾಳೆ ಸಂಜೆ ಆರು ಗಂಟೆಗೆ ಸೇಂಟ್ ಮಾರ್ಕ್ಸ್ ರಸ್ತೆಯ ಬದಿಯಲ್ಲಿರುವ drive in hotel. C K P ಅರವತ್ತನಾಲ್ಕು ಅರವತ್ತು ಸಂಖ್ಯೆ ಹೊಂದಿದ ಕೆಂಪು ಮಾರುತಿ ಕಾರಿನ ಮುಂದಿನ ಬಾಗಿಲು ತೆಗೆದು ಒಳಗೆ ಕೂಡು. ನಾನೂ ಅದರೊಳಗೇ ಕುಳಿತಿರುತ್ತೇನೆ. ಹೆಚ್ಚು ತಡ ಮಾಡದೆ ಇಲ್ಲಿಂದ ಹೊರಡು. ಯಾರಿಗೂ ಕಾಣಿಸಿಕೊಳ್ಳಬೇಡ. ಶಂಕರನ ಮನಸ್ಸಿನಲ್ಲಿ ಏನು ನಡೆದಿದೆಯೆಂದು ತಿಳಿಯದೆ ಥಾಮಸ್ ಅಲ್ಲಿಂದ ಮೆಲ್ಲಗೆ ಕಾಲ್ತೆಗೆದಿದ್ದ. ಶಂಕರ ಈ ಸಂದರ್ಭವನ್ನು ಹೇಗೆ ಉಪಯೋಗಿಸಿಕೊಳ್ಳಬೇಕೆಂದು ಇನ್ನೂ ಚಿಂತಿಸುತ್ತಲೇ ಇದ್ದ. ಆ ವೇಳೆಗೆ ವೇಟರ್ ಒಬ್ಬ ಬಂದು ಒಂದು ಕಪ್ ಕಾಫಿ ತಂದು ಶಂಕರನ ಮುಂದಿಟ್ಟಾಗ ಗಮನ ಕಾಫಿ ಬಟ್ಟಲಿನೆಡೆಗೆ ಹರಿಸಿದ್ದ. ಈ ಕಥಾಸರಣಿ ನಿಮಗೆ ಇಷ್ಟವಾದಲ್ಲಿ ದಯಮಾಡಿ ನಿಮ್ಮ ಬಂಧು ಮಿತ್ರರಿಗೆ ಈ ಕಥೆಗಳನ್ನು ರವಾನೆ ಮಾಡಿ ಹಾಗೂ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಎಂದು ಮನವಿ. ಧನ್ಯವಾದಗಳು.